ಫ್ರೆಂಡ್ಸ್, ನಿಮಗೆ ಗೊತ್ತಾ, ನಿಮ್ಮ ಮೊಬೈಲು ಕಂಟಿನ್ಯೂಸ್ ಆಗಿ ನಿಮ್ಮ ಮಾತನ್ನು ಕೇಳಿಸ್ಕೊಳ್ತಿರುತ್ತೆ, ಸೇವ್ ಮಾಡ್ತಿರುತ್ತೆ, ಜೊತೆಗೆ ಅದನ್ನು ರೆಕಾರ್ಡ್ ಕೂಡ ಮಾಡಿರುತ್ತೆ. ಹೌದು, ನಿಮಗೆ ಗೊತ್ತಾಗಲ್ಲ. ಅಷ್ಟೇ ಅಲ್ಲ, ನೀವು ಏನೇ ಆ್ಯಕ್ಟಿವಿಟಿ ಮಾಡ್ತೀರಿ, ಏನು ಸರ್ಚ್ ಮಾಡ್ತೀರಿ, ಯಾವ ಲೊಕೇಶನ್ಗೆ ಹೋಗ್ತೀರಿ, ಗೂಗಲಲ್ಲಿ ಏನು ಸರ್ಚ್ ಮಾಡ್ತೀರಿ, ಯಾರ ಜೊತೆ ಮಾತಾಡ್ತೀರಿ, ಎಲ್ಲವನ್ನು ನಿಮ್ಮ ಮೊಬೈಲ್ ರೆಕಾರ್ಡ್ ಮಾಡ್ತಿರುತ್ತೆ. ಅಷ್ಟೇ ಅಲ್ಲ, ಮುಖ್ಯವಾಗಿ ನೀವು ಏನು ಮಾತಾಡ್ತೀರಿ ಮೊಬೈಲ್ ಹತ್ರ, ಮೊಬೈಲನ್ನು ಹಿಡ್ಕೊಂಡು ಏನೆಲ್ಲ ಮಾತಾಡ್ತೀರಿ ನಿಮ್ಮ ಫ್ರೆಂಡ್ಸ್ ಜೊತೆ, ಎಲ್ಲವನ್ನು ರೆಕಾರ್ಡ್ ಮಾಡ್ತಿರುತ್ತೆ. ಉದಾಹರಣೆಗೆ ನೀವು ಗಮನಿಸಿರ್ಬೋದು, ನೀವು ನಿಮ್ಮ ಮೊಬೈಲ್ ಹತ್ರ ಕೈಯಲ್ಲಿ ಇಟ್ಕೊಂಡು ನೀವು ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳ್ತಿರ್ತೀರಿ, ಉದಾಹರಣೆಗೆ ನನಗೆ ಇವತ್ತೊಂದು ಸ್ಮಾರ್ಟ್ ವಾಚ್ ತಗೋಬೇಕಂತ. ಆವಾಗ ಈ ರೀತಿ ನೀವು ಸ್ಮಾರ್ಟ್ ವಾಚ್ ಬಗ್ಗೆ ಮಾತನಾಡಿದ ನಂತರ ನೆಕ್ಸ್ಟ್ ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಫ್ಲಿಪ್ಕಾರ್ಟ್ ಓಪನ್ ಮಾಡಿ, ಅಥವಾ ಯೂಟ್ಯೂಬ್ ಓಪನ್ ಮಾಡಿ, ಅಥವಾ ಗೂಗಲಲ್ಲಿ ಯಾವುದೇ ಬ್ರೌಸರ್ ಓಪನ್ ಮಾಡಿ, ಆವಾಗ ನಿಮಗೆ ಸ್ಮಾರ್ಟ್ ವಾಚ್ನ ಆ್ಯಡ್ಸ್ ಬರಲಿಕ್ಕೆ ಶುರುವಾಗುತ್ತೆ. ಅಥವಾ ನೀವು ಒಂದು ಹೆಡ್ಫೋನ್ ಬಗ್ಗೆ ನೀವು ಮಾತಾಡ್ತಿದ್ರೆ ಬಾಯಲ್ಲಿ, ಆವಾಗ ಮೊಬೈಲ್ ಅದನ್ನ ಕೇಳಿಸ್ಕೊಳ್ಳುತ್ತೆ. ನಂತರ ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದರೆ ನಿಮಗೆ ಹೆಡ್ಫೋನ್ನ ಆ್ಯಡ್ಸನ್ನು ಶೋ ಮಾಡುತ್ತೆ. ಇಷ್ಟು ದಿನ ಇದನ್ನು ನೀವು ಅಬ್ಸರ್ವ್ ಮಾಡಿರ್ಬೋದು, ಬಟ್ ನಿಮಗೆ ಯಾವ ರೀತಿ ಅಂತ ಗೊತ್ತಿರಲ್ಲ. ನಿಮ್ಮ ಮೊಬೈಲಲ್ಲಿರುವಂಥ ಒಂದು ಫೀಚರನ್ನು ಎನೇಬಲ್ ಆಗಿರೋದ್ರಿಂದ ನಿಮಗೆ ಈ ರೀತಿ ಆಗುತ್ತೆ. ಆ ಫೀಚರ್ ಏನು ಮಾಡುತ್ತೆ, ನಿಮ್ಮ ಎಲ್ಲ ಮಾತನ್ನು ಕೇಳಿಸ್ಕೊಳ್ತಿರುತ್ತೆ, ಅದನ್ನು ರೆಕಾರ್ಡ್ ಮಾಡ್ತಿರುತ್ತೆ, ಜೊತೆಗೆ ಗೂಗಲಿಗೆ ಶೇರ್ ಮಾಡ್ತಿರುತ್ತೆ. ಹಾಗಾಗಿ ನೀವು ಏನು ಬಾಯಲ್ಲಿ ಮಾತಾಡ್ತೀರಿ ಅದಕ್ಕೆ ರಿಲೇಟೆಡ್ ಆದ ಆ್ಯಡ್ಸು ನಿಮಗೆ ಗೂಗಲಲ್ಲಿ ಶೋ ಆಗ್ತಿರುತ್ತೆ, ಇನ್ಸ್ಟಾಗ್ರಾಮಲ್ಲಿ ಇರ್ಬೋದು, ಎಲ್ಲ ಕಡೆ. ಇದರ ಜೊತೆಗೆ ಇದು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರೋದ್ರಿಂದ ನಿಮ್ಮ ಬ್ಯಾಟ್ರಿ ಕೂಡ ಬ್ಯಾಕ್ಗ್ರೌಂಡಲ್ಲಿ ಕನ್ಸ್ಯೂಮ್ ಆಗ್ತಿರುತ್ತೆ, ಜೊತೆಗೆ ಮೊಬೈಲ್ ಕೂಡ ಹೀಟ್ ಆಗೋದು, ಹ್ಯಾಂಗ್ ಆಗೋಕ್ಕೆ ಇದು ಒಂದು ಕಾರಣ ಆಗಿರುತ್ತೆ. ಇದನ್ನು ನೀವು ಆಫ್ ಮಾಡಬೇಕು. ಏನು ಮಾಡಬೇಕಂತ ತಿಳಿಸ್ಕೊಡ್ತೀನಿ ಗೈಸ್. ಇದನ್ನು ಮಾಡಬೇಕಂದ್ರೆ ಮೊದಲೇದಾಗಿ ನಿಮ್ಮ ಫೋನಲ್ಲಿ ನೀವು ಸೆಟ್ಟಿಂಗ್ ಹೋಗಬೇಕಾಗತ್ತೆ ಗೈಸ್. ಮೂರು ಫೀಚರನ್ನು ನೀವು ಡಿಸೇಬಲ್ ಮಾಡಬೇಕು. ಮೂರು ಫೀಚರನ್ನು ಡಿಸೇಬಲ್ ಮಾಡಿದಾಗ ನಂತರ ನಿಮಗಿದು ಪರ್ಮನೆಂಟಾಗಿ ಯಾವುದೇ ರೀತಿಯಲ್ಲಿ ನಿಮ್ಮ ಮೊಬೈಲು ನಿಮ್ಮನ್ನು ಟ್ರ್ಯಾಕ್ ಮಾಡೋಕ್ಕಾಗಲ್ಲ, ನೀವು ಏನು ಮಾತಾಡ್ತೀರಿ ಅದನ್ನು ಕೇಳಿಸ್ಕೊಳ್ಳೋಕ್ಕಾಗಲ್ಲ ಗೈಸ್. ಮೊದಲೇದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಇದು ಎಲ್ಲ ಫೋನ್ ಸೆಟ್ಟಿಂಗ್ನಲ್ಲಿ ಸಿಗುತ್ತೆ ಗೈಸ್. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಗೂಗಲ್ ಅಂತ ಬರುತ್ತೆ, ನೋಡ್ಬೋದು. ಗೂಗಲ್ ಅಂತ ಬಂದಿಲ್ಲ ಅಂದರೆ ಡೈರೆಕ್ಟಾಗಿ ಇಲ್ಲಿ ಸರ್ಚ್ ಬಾರಲ್ಲಿ ಗೂಗಲ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ. ನಾನಿಲ್ಲಿ ಗೂಗಲನ್ನು ಓಪನ್ ಮಾಡ್ತೀನಿ ಗೈಸ್. ಓಪನ್ ಮಾಡಿದ ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು ಆಲ್ ಸರ್ವಿಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ ನಂತರ ಸ್ಕ್ರಾಲ್ ಡೌನ್ ಮಾಡಿಕೊಂಡು ನಂತರ ನೀವು ಸ್ವಲ್ಪ ಕೆಳಗೆ ಬರಬೇಕಾಗತ್ತೆ. ಕೆಳಗೆ ಬಂದಾಗ ಇಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಅಂಡರಲ್ಲಿ ಇಲ್ಲಿ ನೋಡ್ಬೋದು, ಎರಡನೇ ಆಪ್ಷನ್ ನೋಡ್ಬೋದು, ಪರ್ಸನಲೈಸ್ ಯೂಸಿಂಗ್ ಶೇರ್ಡ್ ಡಾಟಾ ಅಂತ ನೋಡ್ಕೊಳ್ಳಿ. ಇದರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದಾಗ ನೋಡ್ಬೋದು ಪರ್ಸನಲೈಸ್ ಯೂಸಿಂಗ್ ಶೇರ್ಡ್ ಡಾಟಾ ಅಂತ. ಇವಾಗ ನಿಮ್ಗೆ ಇಲ್ಲಿ ಕೆಲವೊಂದು ಅಪ್ಲಿಕೇಶನ್ ಲಿಸ್ಟ್ ಬಂದಿದೆ, ನೀವು ಚೆಕ್ ಮಾಡ್ಕೋಬೋದು. ಈ ಅಪ್ಲಿಕೇಶನ್ಗೆ ಪರ್ಮಿಷನ್ ಬೈ ಡಿಫಾಲ್ಟಾಗಿ ಮೊಬೈಲ್ ಅಲೋ ಮಾಡಿರುತ್ತೆ. ಇವಾಗ ಏನಾಗುತ್ತೆ, ಈ ಅಪ್ಲಿಕೇಶನು ನಿಮ್ಮ ಎಲ್ಲ ಆ್ಯಕ್ಟಿವಿಟೀಸನ್ನು, ನಿಮ್ಮ ಮಾತನ್ನು ಎಲ್ಲವೂ ಕೂಡ ರೆಕಾರ್ಡ್ ಮಾಡ್ತಿರುತ್ತೆ, ಟ್ರ್ಯಾಕ್ ಮಾಡ್ತಿರುತ್ತೆ. ಇದನ್ನು ನೀವು ಆಫ್ ಮಾಡಬೇಕಾಗುತ್ತೆ. ಇದು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರೋದ್ರಿಂದ, ಆ್ಯಕ್ಟಿವಿಟೀಸ್ ಕಂಟಿನ್ಯೂಸ್ ಆಗಿ ರನ್ ಆಗ್ತಿರೋದ್ರಿಂದ ನಿಮ್ಮ ಬ್ಯಾಟ್ರಿ ಬೇಗನೆ ಕನ್ಸ್ಯೂಮ್ ಆಗ್ತಿರುತ್ತೆ ಬ್ಯಾಕ್ಗ್ರೌಂಡಲ್ಲಿ. ಎರಡನೇದಾಗಿ ನಿಮ್ಮ ಮೊಬೈಲು ಹೀಟ್ ಆಗುತ್ತೆ, ಹ್ಯಾಂಗ್ ಆಗುತ್ತೆ. ಏನಕ್ಕಂದರೆ ಬ್ಯಾಕ್ಗ್ರೌಂಡಲ್ಲಿ ಪ್ರೊಸೆಸಿಂಗ್ ಆಗ್ತಿರುತ್ತೆ, ರ್ಯಾಮ್ ಮೇಲೆ ಲೋಡ್ ಆಗಿ ನಿಮ್ಮ ಮೊಬೈಲ್ ಹೀಟ್ ಮತ್ತು ಹ್ಯಾಂಗ್ ಆಗುತ್ತೆ. ಹಾಗಾಗಿ ಇಲ್ಲಿ ಏನು ಮಾಡಬೇಕಂತೇಳಿದ್ರೆ, ಇದು ಯಾವುದರಲ್ಲಿ ಆನ್ ಇದೆ ಇದನ್ನೇ ಇಲ್ಲಿ ಒನ್ ಬೈ ಒನ್ ಆಫ್ ಮಾಡಬೇಕು. ನನ್ನ ಫೋನಲ್ಲಿ 4 ಇದೆ, ನಿಮ್ಮದ್ರಲ್ಲಿ 8 ಇರ್ಬೋದು, 10 ಅಪ್ಲಿಕೇಶನ್ ಇರ್ಬೋದು. ಅದನ್ನೇ ಈ ರೀತಿಯಾಗಿ ಆಫ್ ಮಾಡಿದರೆ ನಿಮಗೆ ಯಾವುದೇ ನಿಮ್ಮ ಡಾಟಾ ಇಲ್ಲಿ ಶೇರ್ ಆಗಲ್ಲ. ಇದು ಒಂದನೇ ಸೆಟ್ಟಿಂಗು. ಇದಾದ ನಂತರ ಇನ್ನೂ 2 ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ, 2 ಫೀಚರ್, ಅದನ್ನು ಕೂಡ ನೀವು ಆಫ್ ಮಾಡಬೇಕು. ಫ್ರೆಂಡ್ಸ್, ಇದು ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ Android phone ಯೂಸ್ ಮಾಡೋರಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ ತುಂಬ. ಹಾಗಾಗಿ ವಾಟ್ಸಪ್ಪಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ Android phone ಯೂಸ್ ಮಾಡೋ ಎಲ್ಲರಿಗೂ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ನೀವು ಯಾವ ಫೋನನ್ನು ಯೂಸ್ ಮಾಡ್ತಿದ್ದೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜಸ್ಟ್ ಬ್ಯಾಕ್ ಬಂದಾಗ ನೆಕ್ಸ್ಟ್ ನೀವು ಅದೇ ಪೇಜಿಗೆ ಬರ್ತೀರಿ. ಇಲ್ಲಿ ನೋಡ್ಬೋದು, ಇವಾಗ ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಅಂಡರಲ್ಲಿ ನೀವು ಫಸ್ಟ್ನೇ ಆಪ್ಷನ್ ಕ್ಲಿಕ್ ಮಾಡಿರ್ತೀರಿ ಫಸ್ಟ್ನೇ ಸೆಟ್ಟಿಂಗಲ್ಲಿ. ಇವಾಗ ನೀವು ನಾಲ್ಕನೇ ಆಪ್ಷನ್ ಕ್ಲಿಕ್ ಮಾಡಬೇಕು. ಫೋರ್ತ್ ಆಪ್ಷನ್ ನೋಡ್ಬೋದು, ಯೂಸೇಜ್ ಆ್ಯಂಡ್ ಡಯಾಗ್ನೋಸ್ಟಿಕ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನೋಡ್ಬೋದು, ಇದು ಕೂಡ ನಿಮ್ಮ ಫೋನಲ್ಲಿ ಬೈ ಡಿಫಾಲ್ಟ್ ಆಗಿ ಆನ್ ಆಗಿರುತ್ತೆ. ಸೊ ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಯೂಸೇಜನ್ನು ಕಂಪ್ಲೀಟಾಗಿ ರೆಕಾರ್ಡ್ ಮಾಡ್ತಿರುತ್ತೆ. ನೀವು ಏನು ಯೂಸ್ ಮಾಡ್ತೀರಿ ಫೋನಲ್ಲಿ, ಏನು ಸರ್ಚ್ ಮಾಡಿರ್ತೀರಿ, ಯಾವ ಟೈಮಲ್ಲಿ ಯಾವ ಆ್ಯಪನ್ನು ಓಪನ್ ಮಾಡಿರ್ತೀರಿ, ಏನು ಸರ್ಚ್ ಮಾಡಿರ್ತೀರಿ, ಏನು ವೀಡಿಯೋ ನೋಡ್ತಿರ್ತೀರಿ, ಗೂಗಲಲ್ಲಿ ಏನು ಸರ್ಚ್ ಮಾಡಿದಿರಿ, ಎಲ್ಲವನ್ನು ರೆಕಾರ್ಡ್ ಮಾಡ್ತಿರ್ತೀರಿ. ಯಾವ ಲೊಕೇಶನ್ಗೆ ಹೋಗಿದ್ರಿ ಎಲ್ಲವನ್ನು ಕಂಪ್ಲೀಟಾಗಿ ನಿಮ್ಮ ಫೋನನ್ನು ನೀವು ಯಾವಾಗ ಸ್ಕ್ರೀನ್ ಆನ್ ಮಾಡ್ತೀರಿ, ಅಲ್ಲಿಂದ ಏನೆಲ್ಲ ಯೂಸ್ ಮಾಡ್ತೀರಿ ಎಲ್ಲವನ್ನು ಇದು ರೆಕಾರ್ಡ್ ಮಾಡ್ತಿರುತ್ತೆ. ಸಿಂಪಲಾಗಿ ರೆಕಾರ್ಡ್ ಮಾಡಿ ಗೂಗಲಿಗೆ ಶೇರ್ ಮಾಡುತ್ತೆ. ಹಾಗಾಗಿ ಇದನ್ನು ಆಫ್ ಮಾಡಬೇಕು. ಎರಡನೇದಾಗಿ ಇದು ಬ್ಯಾಕ್ಗ್ರೌಂಡಲ್ಲಿ ಕೂಡ ರನ್ ಆಗ್ತಿರುತ್ತೆ. ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರೋದ್ರಿಂದ ನಿಮ್ಮ ಬ್ಯಾಟ್ರಿ ಮೇಲೆ ಕೂಡ ಎಫೆಕ್ಟ್ ಆಗಿ ಬೇಗ ಬ್ಯಾಟ್ರಿ ಖಾಲಿ ಆಗುತ್ತೆ. ಜೊತೆಗೆ ನಿಮ್ಮ ಮೊಬೈಲು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗೋದ್ರಿಂದ ಹ್ಯಾಂಗ್ ಮತ್ತು ಹೀಟ್ ಕೂಡ ಆಗುತ್ತೆ. ಹಾಗಾಗಿ ಇದನ್ನು ನೀವು ಆಫ್ ಮಾಡಬೇಕು. ಗೈಸ್, 2 ಸೆಟ್ಟಿಂಗ್ ಆದ ನಂತರ ಮೂರನೇ ಸೆಟ್ಟಿಂಗ್ ಮತ್ತೆ ನೀವು ಮಾಡಬೇಕಾಗತ್ತೆ. ಅಂದರೆ ಮೂರನೇ ಫೀಚರನ್ನು ಕೂಡ ನೀವು ಡಿಸೇಬಲ್ ಮಾಡಬೇಕು. ಮತ್ತೆ ನೀವು ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಸೆಟ್ಟಿಂಗ್ ಹೋದ ನಂತರ ಮತ್ತೆ ನೀವು ಗೂಗಲಿಗೆ ಹೋಗಬೇಕು. ಇಲ್ಲಿ ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೀವು ಅದೇ ಪೇಜಿಗೆ ಬರಬೇಕು. ಇಲ್ಲಿ ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಅಂಡರಲ್ಲಿ ಫಸ್ಟ್ ಆಪ್ಷನ್ ನೋಡ್ಬೋದು, ಆ್ಯಡ್ಸ್ ಅಂತ ಇದೆ. ಇಂಪಾರ್ಟೆಂಟ್ ಸೆಟ್ಟಿಂಗು, ಇದನ್ನು ಇಲ್ಲಿ ಆಫ್ ಮಾಡಬೇಕು. ಗೈಸ್, ನೋಡ್ಬೋದು ಆ್ಯಡ್ಸ್ ಅಂತ ಇರುತ್ತೆ, ಇದು ಬೈ ಡಿಫಾಲ್ಟ್ ಆಗಿ ಆನ್ ಆಗಿರುತ್ತೆ. ನಿಮ್ಮ ಅಡ್ವರ್ಟೈಸಿಂಗ್ ID ಇಲ್ಲಿ ಕ್ರಿಯೇಟ್ ಆಗಿರುತ್ತೆ, ನಿಮ್ಮ ಮೊಬೈಲ್ ಕ್ರಿಯೇಟ್ ಮಾಡಿರುತ್ತೆ ಸ್ಟಾರ್ಟಿಂಗಲ್ಲಿ. ಇದನ್ನು ನೀವು ಡಿಲೀಟ್ ಮಾಡಬೇಕಾಗುತ್ತೆ. ಇದೇ ID ಏನಿರುತ್ತೆ ನಿಮ್ಮ ಎಲ್ಲ ಆ್ಯಕ್ಟಿವಿಟಿಯನ್ನು ರೆಕಾರ್ಡ್ ಮಾಡ್ತಿರುತ್ತೆ. ಅಂದರೆ ನೀವು ಸಿಂಪಲಾಗಿ ಬಾಯಲ್ಲಿ ಇವತ್ತು ನಾನು ಮೊಬೈಲ್ ಕೊಡಬೇಕಂದ್ರೆ ಸಾಕು, ಸೊ ನಿಮಗೆ ಮೊಬೈಲ್ ರಿಲೇಟೆಡ್ ಆದ ಆ್ಯಡ್ಸ್ ಶುರುವಾಗುತ್ತೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆಯೇ. ಹಾಗಾಗಿ ನೀವು ಇದನ್ನು ಡಿಲೀಟ್ ಮಾಡಬೇಕು ಮೊದಲೇದಾಗಿ. ನೋಡ್ಬೋದು ಇಲ್ಲಿ ರೀಸೆಟ್ ಅಡ್ವರ್ಟೈಸಿಂಗ್ ID ಅಂತ ಇದೆಯಲ್ವಾ, ಅಂದರೆ ಇದು ಈಗಾಗಲೇ ಒಂದು ID create ಆಗಿದೆ, ಅದು ನಿಮ್ಮ ಎಲ್ಲ ಡಾಟಾವನ್ನು ಕಲೆಕ್ಟ್ ಮಾಡಿದೆ. ಸೊ ಇಮಿಡಿಯೇಟಾಗಿ ನೀವು ಅದನ್ನು ಇಲ್ಲಿ ಡಿಲೀಟ್ ಮಾಡಬೇಕು. ಇವಾಗ ನೋಡ್ಬೋದು ಅಡ್ವರ್ಟೈಸಿಂಗ್ ID reset ಅಂತ ಇತ್ತು, ಅಂದರೆ ಈಗಾಗಲೇ ಏನೆಲ್ಲ ಡಾಟಾ ಕಲೆಕ್ಟ್ ಆಗಿತ್ತು ಅದೆಲ್ಲ ಡಿಲೀಟ್ ಆಗುತ್ತೆ. ಅದಾದ ನಂತರ ಕೆಳಗೆ ನೋಡ್ಬೋದು ಡಿಲೀಟ್ ಅಡ್ವರ್ಟೈಸಿಂಗ್ ID ಅಂತಿದೆ, ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಡಿಲೀಟ್ ಅಡ್ವರ್ಟೈಸಿಂಗ್ ID ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಫೋನಲ್ಲಿ ಅಡ್ವರ್ಟೈಸಿಂಗ್ ID ಪರ್ಮನೆಂಟಾಗಿ ಡಿಲೀಟ್ ಆಗುತ್ತೆ. ಸೊ ಈ ರೀತಿಯಾಗಿ ಮೂರು ಫೀಚರನ್ನು ನೀವು ಇಮಿಡಿಯೇಟಾಗಿ ಆಫ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಇದು ಯೂಸ್ಫುಲ್ ಅನಿಸಿದರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವೀಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.